ನಮಸ್ಕಾರ ಪ್ರಿಯ ವೀಕ್ಷಕರೇ, KJ news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ಭರ್ಜರಿ ಜಯ ಬಾರಿಸಿದ ಜ್ಯೋತಿ ಗಾಡಗೋಳಿ. ಕಲಘಟಗಿ ತಾಲೂಕಿನ ಮುಕ್ಕಲ್ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆಯಲ್ಲಿ ಶ್ರೀಮತಿ ಜ್ಯೋತಿ ಮಲ್ಲಪ್ಪ ಗಾಡಗೋಳಿ ಭರ್ಜರಿ ಗೆಲುವು ಸಾಧಿಸಿದರು. ಒಟ್ಟು 2 ನಾಮಪತ್ರ ಸಲ್ಲಿಕೆಯಾಗಿದ್ದು ಶ್ರೀಮತಿ ಜ್ಯೋತಿ ಮಲ್ಲಪ್ಪ ಗಾಡಗೋಳಿ, ಶ್ರೀಮತಿ ನಾಗವೇಣಿ ಬಸವರಾಜ್ ಹಸರಂಬಿ ನಾಮಪತ್ರ ಸಲ್ಲಿಸಿದರು. ಒಟ್ಟು 10 ಮತಗಳಲ್ಲಿ ಶ್ರೀಮತಿ ಜ್ಯೋತಿ ಅವರು 6 ಮತಗಳನ್ನು ಪಡೆದರೆ ಶ್ರೀಮತಿ ನಾಗವೇಣಿ 3 ಮತಗಳನ್ನು ಪಡೆದರು. ಒಂದು ಮತ ತಿರಸ್ಕೃತಗೊಂಡಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳಾದ ಶ್ರೀ ನಿಂಗಪ್ಪ ಕಲ್ಕಟ್ಟಿ, ಶ್ರೀ ಸಹದೇವಪ್ಪ ಹೊರಕೇರಿ, ಎಸ್ ಎಸ್ ಪಾಟೀಲ್, ಗರಿಗಪ್ಪ ಹೊನ್ನಳ್ಳಿ, ಬಸಪ್ಪ ಮೊಗದ್, ಈಶ್ವರ್ ಜಯನಗೌಡ್, ಬಸಪ್ಪ ಕೇರಿ, ಚಂದ್ರಹಾಸ್ ಜಯನಗೌಡ್, ಈಶ್ವರಗೌಡ ಪಾಟೀಲ್, ಗದಗಯ್ಯ ನೀರಲಗಿ, ಗದಗಯ್ಯ ಗವಿಮಠ್, ಚನ್ನಪ್ಪ ಏರಿಬೈಲ್, ಬೀದರ್ಗಡ್ಡಿ, ಮುಕ್ಕಲ್ ಗ್ರಾಮಗಳ ಗುರು ಹಿರಿಯರು ಉಪಸ್ಥಿತರಿದ್ದರು. ವರದಿ ಮಲ್ಲೇಶ್ ಮಿರ್ಜಿ, KJ news India ವಾಹಿನಿ, ಕಲಘಟಗಿ.
ಅಧ್ಯಕ್ಷರು ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ವಿ. ಆ ಪ್ರಕಾರ ಹಿರಿಯರ ಆಶೀರ್ವಾದ ಮತ್ತು ನಮ್ಮ ಗ್ರಾಮದೇವಿ ಆಶೀರ್ವಾದ ನಮ್ಮ ಮೇಲೆ ಇದ್ದಿದ್ದಕ್ಕೆ 5 ಇದ್ದಿದ್ದು ಮತ್ತು 6-3 ಆತು, ಒಂದು ತಿರಸ್ಕೃತಗೊಂಡು. ಅದಕ್ಕೆ ಎಲ್ಲ ಹಿರಿಯರ ಆಶೀರ್ವಾದ ಇದಕ್ಕೆ ಐತಿ ಅಂತ ತಿಳ್ಕೊಂಡು ಆಮೇಲೆ ನಮ್ಮ ಸದಸ್ಯರೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿದ್ವಿ. ಇದು ಪ್ರತಿಫಲವಾಗಿ ಏನೈತಂದ್ರೆ ಜ್ಯೋತಿ ಗಾಡಗೋಳಿ ಅವರು ಅಧ್ಯಕ್ಷರಾಗ್ಯಾರ. ಅದಕ್ಕೆ ನಮ್ಮ ಜನಾಶೀರ್ವಾದ ಸದಾ ಇರ್ತೈತಿ ಅಂತ ತಿಳ್ಕೊಂಡು ನಮ್ಮ ಕೆಲಸ ಜನ ಏನಿರುತ್ತೆ ಕೆಲಸ ನಿರಂತರ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ ಅಂತೇಳಿ ನಿರ್ಮಾತಿ ಮುಗಿಸ್ತೇನೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.